ಲಕ್ಷ್ಮಿ ಎಲ್ಲುಂಟಿ?
ಯವ್ವ, ಮತ್ತು ಊರಿಗೆ ಹೋಗ್ಬೇಕಲ್ಲ ನಾಳೆ. ಮದುವೆ ಅಂತೂ ಎಲ್ಲ ಆಗೋತು, ಎಲ್ಲ ಸುಸ್ತಾರಿಗೆ ಹೋಗಿ ಬಂದು ಉಡಕ್ಕೆ ಎಲ್ಲ ಒಳ್ಳಾಡ್ಸಿರಿ, ಇನ್ನೇನೈತಿ ಅದಕ್ಕೆ. ಮತ್ತು ನನ್ನ ಗಂಡು ಬಾ ಅಂತ ಫೋನ್ ಹಚ್ಚಕತ್ತಾನ, ಅದಕ್ಕೆ ಊರಿಗೆ ಹೋದ್ರಾತಂತೇಳಿ ನಾನು ನನ್ನ ಅರ್ಬಿ ಎಲ್ಲ ಇಟ್ಕೊಳತ್ತೀನಿ ಬೇ. ಇನ್ನು ಎರಡು ದಿನ ಅಂತಿರೋದು ಯವ್ವ. ನೋಡ್ಬೆ, ಮದ್ವೆಯಾಗ ಮುತ್ತಿನ ಸರ ಹಾಕೊಂಡು ಅಡ್ಡಾಡೇನಿ. ನನ್ನ ನಕ್ಲೆಸ ನಂಗೆ ನಾಳೆ ಬೆಳಿಗ್ಗೆ ನೀವು ಬಿಡಿಸ್ಕೊಟ್ರಂದ್ರೆ ನಾ ತೊಗೊಂಡು ಹೋಗ್ತೇನೆ ಬೇ.
ಅದಕ್ಕೆ ಬಡ್ಕೊನಿವ ನನ್ನ ಮಗಳ, ಆಗುದಿಲ್ಲ. ಇಸ್ಕೊಳ್ಳುವಾಗೆಲ್ಲ ಇಸ್ಕೊಂಬಿಡ್ತಾರವ ಬಡ ಬಡ, ಹಿಂದಗಡೆ ಕೊಡಾಕ ಹಿಂದೆ ಮುಂದೆ ಮಾಡ್ತಾರ, ಆಗುದಿಲ್ಲ ನನ್ನ ಮಗಳ ಬ್ಯಾಡ ಅಂತ ನಾ ಕಟ್ಟಿ ಮುರಿದು ಹೇಳೀನಿ. ನೀ ನೋಡ್ರಿ ಅವ್ನ ಮಾತು ಕೇಳಿ ಕೊಟ್ಟು ಈಗ ಹೆಂಗಾರ ಇಸದ್ ಕೊಡ್ದಂತ ನಮ್ಗೆ ಚಿಂತೆ ಹತ್ಬಿಟ್ಟೈತಿ. ಏನು ಮಾಡ್ಬೇಕು ಅನ್ನೋದು ನನಗೆ ತಿಳಿವಾತು. ಹ್ಞೂ
ಯವ್ವ, ಅದೆಲ್ಲ ಏನು ನನಗೆ ಗೊತ್ತಿಲ್ಲ, ನನಗೆ ಮಾತ್ರ ನನ್ನ ನಕ್ಲೆಸ್ ಬೇಕವ. ಇಲ್ಲಾಂದ್ರೆ ಅಂಥದ ಈಗ ಅವ್ನು ಬಿಡಿಸ್ಕೊಡ್ತಾನ, ಸುಮಾರು ಸೇಮ್ ಅಂಥದ್ದು ತಂದು ಕೊಡು.
ಹ್ಞೂ ಅಷ್ಟೇ ಮಾಡ್ತಾನೆ ಗಪ್. ಈಗ ಅವ್ನು ಕೇಳುನ, ಅವ ಏನಂತ ನೋಡೋಣ. ಹ್ಞೂ ಕೇಳ್ತಾನೆ ಗಪ್. ಸಂಜು ಸಂಜು, ತವ್ರ ಮನೆಗೆ ಬಂದಿದ್ದೀನಲ್ಲ, ಅದಕ್ಕೆ ನನಗೆ ಗಂಟ್ಲು ಹಿಡ್ಕೊಂಬಿಟ್ಟೈತಿ, ನೆಗಡಿ ಮತ್ತು ಗಂಟ್ಲು ಕಟ್ಕೊಂಬಿಟ್ಟೈತೆ. ಅದು ಎಷ್ಟು ಮಾತಾಡಿದ್ರು ಅದು ಒಂಥರ ಗಡಸ್ದನಿ ಬರ್ತೈತೆ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡಿರಿ ಪ್ಲೀಸ್. ಯಾರಿಗಾದರೂ ದೀಪಾವಳಿಗೆ ಸೀರೆ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ರೀಸ್ನಬಲ್ ಪ್ರೈಸ್ ಒಳಗೆ ಕೊಡ್ತಿರ್ತೀನಿ. ಒಳ್ಳೆ ಕ್ವಾಲಿಟಿ ಸೀರೆ ಅದಾವ, ಮೋಸ ಮಾಡ್ತಾಯಿಲ್ಲ, ದುಡ್ಡು ಜಾಸ್ತಿ ಹೇಳ್ತಾ ಇಲ್ಲ, ಸೀರೆಗೆ ತಕ್ಕಂಗೆ ರೇಟ್ ಇದೆ. ಯಾರಿಗೂ ನಾನು ಎಕ್ಸ್ಟ್ರಾ ದುಡ್ಡು ಹೇಳ್ತಾ ಇಲ್ಲ. ಪ್ಲೀಸ್ ನೋಡಿ ಸೀರೆ ತೊಗೊಳ್ಳಿ. ಯಾಕಂದ್ರೆ ನಿಮ್ಮನ್ನು ಬಿಟ್ಟರೆ ನಂಗೆ ಯೂಟ್ಯೂಬ್ ಚಾನಲ್ ನಾನು ಹನ್ನೆರಡು ಸಾವಿರ ಸಬ್ಸ್ಕ್ರೈಬರ್ಸ್ ಬಿಟ್ಟರೆ ಬೇರೆ ಯಾರೂ ನನಗೆ ಪರಿಚಯ ಇಲ್ಲ. ಸೊ ಅದಕ್ಕೆ ನಿಮ್ಮನ್ನೇ ಕೇಳ್ತಾ ಇರೋದು. ಯಾರಿಗಾದರೂ ಸೀರೆ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.
ಹಾಂ ಅವ್ವ, ಏನು ಬೇ?
ಅಲ್ಪ ನಮ್ಮ ಲಕ್ಷ್ಮಿ ನಾಳೆ ಊರಿಗೆ ಹೋಗ್ಕಳಂತ, ಅದಕ್ಕೆ ಹೇಳತ್ತಿದ್ಲ.
ಹೌದೇನು? ಆಯ್ತು ತಗೋ, ಹೋಗಿ ಬರಲಿ. ಬೇಕಾರೆ ಮಂಜುನ ಜೋಡಿ ಕಳ್ಸು, ಇಲ್ಲಾಂದ್ರೆ ಅಪ್ಪನ ಕಳ್ಸು, ಹೋಗಿ ಬರುವಾಳ್ಯಾಕ.
ಅಲ್ಲ ಯಪ್ಪ, ಹೋಗಿ ಬರೋದಾತು. ಆಕಿದು ಬ್ಯಾಡ ಬೇಡ ಅಂದ್ರೆ ನಕ್ಲೆಸ್ ಇಸ್ಕೊಂಡಿರಿ, ಹಾಂ ಆಕಿ ಚೈನಾ ಇಸ್ಕೊಂಡಿರಿ, ಮತ್ತು ಆಕಿ ಎಲ್ಲ ಒತ್ತಿ ಇಟ್ಟಾಳೆ ಮದುವೆಗೆ. ಈಗ ಅವ್ನು ಬಿಡಿಸ್ಕೊಡ್ಬೇಕಲ್ಪ.
ಅಯ್ಯೋ, ಈಗ ಬಿಡಿಸ್ಕೊಡಂದ್ರೆ ಎಲ್ಲಿಂದ ಬಿಡಿಸ್ಕೊಡ್ಲಿ ನಾನು? ಅಲ್ಲ, ಮದುವೆ ಈಗಾರ ಆಗೈತಿ, ಮದ್ವೆಗಂತ ದೋಸ್ತರು ಕೇಳೀನಿ ನಾನು ರೊಕ್ಕ, ಅವ್ರು ನಾ ಇಲ್ಲ ನೀ ಇಲ್ಲ ಅಂತ ಕೈ ಕೊಟ್ಬಿಟ್ರು. ನಾ ಈಗ ಬಿಡಿಸ್ಕೊಡಂದ್ರೆ ಎಲ್ಲಿಂದ ಬಿಡಿಸ್ಕೊಡ್ಲಿ? ಏನು ಮೈ ಮೇಲೆ ಸಾಲ ಮಾಡ್ಕೊಳ್ಳೇನು? ಈಗ ಆಗೋದಿಲ್ವ ನನಗೆ. ಮತ್ತು ಅದ್ರದ್ದು ಬಡ್ಡಿನೂ ತುಂಬಕ್ಕಾಗುಲ್ವೇ ನಂಗೆ. ಯಾಕೋ ಈಗ ಇದು ನಡ್ಬಾತು ಈಗ ಈಗ ನಾ ಏನದು ವ್ಯಾಪಾರ ನಡಿವಾತು ಅಂಗಡ್ಯಾಗ, ಯಾರು ಏನು ತೊಗೊಳತ್ತೇನೆ ಇಲ್ಲ. ಎಲ್ಲ ವಾಷಿಂಗ್ ಮಿಷನ್, ಫ್ರಿಜ್ ತಂದದ್ದು ಎಲ್ಲ ಹಂಗೆ ಕುಂತಾವೆ. ಮಾಲು ಹಾಕಿದ್ದು ಲುಕ್ಸಾನ್ ಆಗತೈತಿ. ತಾವು ನಾನು ಬಾಡ್ಗೆ ಕೊಡೋದು ನಮ್ಮ ಕೈಲಿಂದ ಕೊಡಾಕತ್ತೀವಿ, ಎಲ್ಲ ಲುಕ್ಸಾನ್ ಆಗತೈತಿ. ಈಗ ಈಕಿಗೆ ಯಾವಾಗ ಈಗ ಬಿಡಿಸ್ಕೊಡ್ಲಿ? ಈಗೇನಿಲ್ಲ ನನ್ನ ಕಡೆ. ನೋಡೋಣ, ನಾನು ಯಾವಾಗ ಇದಾಕೈತ್ಲ ಅವಾಗ ಬಿಡಿಸ್ಕೊಡ್ತೇನೆ.
ಅಲ್ಲ, ಹಿಂಗಂದ್ರೆ ಹೆಂಗೆ? ನೀನೇ ಹೇಳಿದಿ ನಾನು ಮದುವೆ ಆದ ಮಾರನೇ ದಿನ ನಿಂಗೆ ಬಿಡಿಸ್ಕೊಡ್ತೇನೆ, ಈಗ ಹರ್ಕತೈತಿ ಕೊಡಂತ ಕೊಟ್ನಿ ನಾ. ಅವ್ವ ಬ್ಯಾಡಂದ್ರೂ ಕೊಟ್ನಿ. ಈಗ ಹಿಂಗಂದ್ರೆ ನಾಳೆ ನನ್ನ ಗಂಡ ಮನೆಗೆ ಹೋದ ಕೂಡಲೇ ನಮ್ಮ ಅತ್ತೆ ಹೆಂಗದ ಅಂತ ನಿಂಗೆ ಗೊತ್ತೈತಲ್ಲ, ಅಲ್ಲಿ ಹೋದ್ಮೇಲೆ ನನಗೆ ಚಿತ್ರಹಿಂಸೆ ಕೊಡ್ತಾರೆ. ನೀವೆಲ್ಲ ಕೊಟ್ಟು ನಡ್ಕೊಳ್ಳೋದು ಬಿಟ್ಟು ನಾವ ಈಗ ಕೈಲಿಂದ ಹಾಕಿ ಹೋಗೋದಂದ್ರೆ ಹೆಂಗೆ? ಹೆಣ್ಮಕ್ಳಿಗೆ ಕೊಡೋದು ತಗೋದು ಮಾಡೋದು ಇರ್ತೈತಲ್ಲ.
ಯವ್ವ, ನಮ್ದು ನೋಡಾತಿಲ್ಲಿ ಎತ್ತಲಾರ್ದ ಎಗುಲಾರ್ದ ಐತಿ ಅಂತಂದ್ರೆ ಕೊಡೋದು ತೊಗೊಳೋದು ಯಾವಾಗ ಮಾಡು ನೀನು? ಹಾಂ, ನನ್ನ ಮದುವೆಯಾಗಿ ಇಲ್ಲಿ ಮತ್ತೆ ನಿನಗೆ ಕೈ ಬರಗೈ ಮಾಡ್ಕೊಂಡು ಕೂತೇನಿ, ನಿನಗೆ ಯಾವಾಗ ಕೊಡಲಿ? ನನ್ನ ಕಡೆ ಬೇಡಗಾಸು ಇಲ್ಲ. ನೀ ಕೇಳ್ತೇನಂದ್ರು ಬಿಚ್ಚಿ ಒಂದು ರೂಪಾಯಿ ಇಲ್ಲ ನನ್ನ ಕಡೆ. ಏನು ಅದೇನು ನಿನಗೆ ಬಿಟ್ಟಿದ್ದ? ನನಗಂತೂ ಈಗೇನು ಕೇಳಬೇಡ್ರಿ. ಕೆಲಸದಿಂದ ಈಗಾರ ಬಂದು ಒಳಗೆ ಹೋಗಾತೀನಿ, ಕರೆದ್ರಿ ನೀವು. ನನಗಂತೂ ಸುಸ್ತಾಗತ್ತೈತಿ, ನಾನಂತೂ ಈಗೇನಿಲ್ಲ.
ಯವ್ವ, ಇವೇನು ಬೇ ಹಿಂಗಂದು ಕೈ ಕೊಟ್ಟು ಹೋಗ್ಬಿಟ್ಟ. ನಾ ಈಗ ಹೆಂಗೆ ಹೋಗ್ಲಿವ ಮನೆಗೆ? ನಮ್ಮ ಅತ್ತಿಗೆ ಏನಾರು ನೋಡಿರಂದ್ರೆ ನಾನು ಹೊಡೆದ ಬಿಡ್ತಾರೆ, ಮನೆಯಿಂದ ಹೊರಗೆ ಹಾಕ್ತಾರೆ. ನಾ ಏನು ಮಾಡ್ಲಿವ? ನನಗದು ಒಂದು ತಿಳಿವತಿ ಆಕಾರ ಕೊಟ್ನು ನಾನು.
ಅದಕ್ಕೆ ಬಡ್ಕೊನೆ ಯವ್ವ, ನಿನಗೆ ಹುಚ್ಚುಡುಗತಿ. ನನ್ನ ಹತ್ರ ರೊಕ್ಕಿದ್ರೆ ನಾನಾರ ಇದು ಮಾಡ್ತೀನಿ. ಇದ್ದದ್ದು ಮನಿ ಪನಿ ಅಡ ಇಟ್ಟು ಇದನ್ನು ಮಾಡಿದ್ರೆ ನಿಮ್ಮ ಅಪ್ಪರ ಒಂದು ರೂಪಾಯಿ ಬಿಚ್ಚೋದಿಲ್ಲ ಎದಕ್ಕೂ. ಅವ ಊಟಕ್ಕೆ ಬರೋದು, ಮನೆಗೆ ಹೋಗೋದು, ಇದೊಂದೇ ಕೆಲ್ಸಕ್ಕೆ ಹೋಗೋದು, ಇದೊಂದೇ ಗೊತ್ತವಂಗ. ಮನೆಗೆ ಬರೋದು, ಉಣ್ಣೋದು, ಹೋಗೋದು. ಯಾರ್ದೇನು ಆಗತತಿ, ಯಾರ್ದೇನ ಮಕ್ಕಳ ಆಡೋದಿಟ್ಟ ನಟ್ಟ ಅವ್ನ ಮಾ ಅವ್ರ ಕೆಲಸ ಮಾಡಬೇಕು. ಮಕ್ಕಳದು ಏನೈತಿ ಕಷ್ಟ ನೋವು ನೋಡ್ಕೋಬೇಕು ಅನ್ನೋದು ಒಂದು ಇಟ್ಟು ಅವನ ತಲೆಯಾಗ ಅನ್ನೋದೇ ಇಲ್ಲ. ನಾನಾರ ಏನು ಮಾಡಲಿ ಮಗಳ? ಅಲ್ಲ, ನಿನಗೆ ಬಡ್ಕೊನ್ಯಾ ಕೊಡಬೇಡ ಕೊಡಬೇಡ ಅಂತೇಳಿ.
ಅತ್ತಿ,
ಕಣ್ಣೀರು ಹರ್ಸ್ಕೊ, ಐಶ್ವರ್ಯ ಬಂದ್ಲು. ಏನಮ್ಮ ಏನು?
ಅತ್ತಿ, ನಾನು ಎಲ್ಲ ಕೇಳಿಸ್ಕೊಂಡೆ. ನೀವು ನನ್ನ ಹತ್ರ ಮುಚ್ಚಿಡೋದು ಏನೂ ಇಲ್ಲ. ನಾನು ಇವ್ರ ಜೊತೆ ನೀವು ಮಾತಾಡೋದನ್ನ ಎಲ್ಲ ಪ್ರತಿಯೊಂದನ್ನು ಕೇಳಿಸ್ಕೊಂಡಿದ್ದೀನಿ ಅತ್ತಿ. ಅಲ್ಲ, ಇವರು ನನಗೆ ಅಕ್ಕ ತಂಗಿ ಇದ್ದಂಗೆ ಅಲ್ಲ. ಇವರು ನಕ್ಲೆಸ್ಸು ಇವ್ರ ಚೈನಾನ ಅಡ ಇಟ್ಟು ನಾಳೆ ಇವ್ರ ಅತ್ತಿ ಮಾವ ಅಲ್ಲಿ ಇವ್ರಿಗೆ ಪಾಪ ಕಷ್ಟ ಅನುಭವಿಸೋದು ಬೇಡ. ನಾನು ನಂದೇ ನಕ್ಲೆಸ್ ಕೊಡ್ತೀನಿ. ಇವ್ರ ನಕ್ಲೆಸ್ ಬಂದಮೇಲೆ ನಾನು ಬಿಡಿಸಿ ಇಟ್ಕೋತೀನಿ. ಇವ್ರಿಗೆ ನನ್ನ ನಕ್ಲೆಸ್ಸೇ ಕೊಟ್ಬಿಡಿ, ಚೆನ್ನಾಗಿದೆ ಅದು. ಇವ್ರದ್ದು ಎಷ್ಟಿತ್ತೋ ಗೊತ್ತಿಲ್ಲ, ಹೊಸಾದು ಮಾಡಿಸಿದ್ರು ಅಂತ ಹೇಳಿಬಿಡಿ. ಅಯ್ಯೋ ಬೇಡ, ನನಗೆ ದುರ್ಬುದ್ಧಿ ಅಂತದಿಲ್ಲ. ನಿಮ್ಮದು ನಂದು ಕೊಟ್ಟು ನಿಮ್ದು ಇಸ್ಕೊಂಡು ಹೋಗುವಷ್ಟು ದುರ್ಬುದ್ಧಿ ಇಲ್ಲ. ನಿಮ್ಮ ತಂದೆ ತಾಯಿ ನಿಮಗಂತ ಮಾಡಿಸಿದ್ದು, ನಾಳೆ ನಾದ್ನಿ ಬಂದು ಇಸ್ಕೊಂಡು ಹೋದ್ಲು ತಲೆ ಕೆಡಿಸಿ ಅಂತ ಅನ್ನಿಸ್ಕೊಳ್ಳೋದು ನನಗೆ ಹೆಸರು ಬೇಡ. ನನಗೆ ಅಷ್ಟು ಕೆಟ್ಟ ಬುದ್ಧಿನೇ ಇಲ್ಲ. ನಿಮ್ಮ ಹತ್ರ ವಸೂಲಿ ಮಾಡ್ಬೇಕನ್ನೋದು ಏನಿಲ್ಲ. ನಂದು ನನಗೆ ಕೊಟ್ಟು ಬಿಡ್ರಿ ಅಂತ ಕೇಳಿದೆ ಅಷ್ಟೇ. ನಾನು ನಿಮ್ಗೆ ಹೇಳಬೇಕು ಅಂತಲೂ ಏನಿಲ್ಲ. ನೋಡಿ, ಅದು ಬೇಡ ನನಗೆ, ನಂದೇ ನನಗೆ ಬೇಕು.
ನೋಡು ಲಕ್ಷ್ಮಿ, ನೀನು ಇಸ್ಕೊಂಡು ಹೋಗ್ತೀಯ ಅಂತ ಅನ್ನತಿಲ್ಲ. ನಮ್ಮದು ಸಾಕಷ್ಟಿದೆ ಬಂಗಾರ, ಆಸ್ತಿ, ಅಂತಸ್ತು ಎಲ್ಲ. ನಮ್ಮ ಅಪ್ಪ ಅಮ್ಮ ನನಗಷ್ಟಂತೂ ಕೊಟ್ಟರು ನಾನು ಏನು ಮಾಡಲಿ ಅದನ್ನೆಲ್ಲ ಇಟ್ಕೊಂಡು? ಹ್ಞೂ, ನನಗೆ ನೀನು, ಅತ್ತೆ, ಮಾವ, ನಾನು, ನನ್ನ ಗಂಡ ಮಂಜು ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋದು ನನ್ನ ಆಸೆ. ಅದ್ರ ಜೊತೆ ಜಾನ್ವಿ ಚೆನ್ನಾಗಿದ್ರೂ ನನಗೆ ಓಕೆನೇ. ಆದರೆ ಅವಳು ಅಷ್ಟೊಂದು ನನ್ನ ಜೊತೆ ಮಿಂಗಲ್ ಆಗ್ತಾಯಿಲ್ಲ, ನನಗೆ ಅದೊಂದು ಇಷ್ಟ ಆಗ್ತಾಯಿಲ್ಲ ಅಷ್ಟೇ. ಅದು ಬಿಟ್ಟರೆ ನಾನು I am close you. ನನಗೆ ಫ್ಯಾಮ್ಲಿ ಬೇಕು. ಅದು ಬಿಟ್ಟು ನಾನು ಬೇರೆ ಇರ್ತೀನಿ, ಈ ಥರ ಇರ್ತೀನಿ ಅನ್ನೋ ಸ್ವಭಾವನೂ ನನಗಿಲ್ಲ. ನನಗೆ ನಿನಗೊಂದು ನಕ್ಲೆಸ್ ಕೊಡೋದ್ರಿಂದ ನನಗೇನೂ ಬೇಜಾರಿಲ್ಲ. ನನ್ನ ಫ್ರೆಂಡ್ಗಳಿಗೆ ನಾನು ಎಷ್ಟೊಂದು ಸೇರ್ ಮಾಡ್ಕೊಂಡಿದ್ದೀನಿ. ಅಪ್ಪ ಅಮ್ಮ ಯಾಕೆ ಅಂತ ಒಂದು ಮಾತು ಕೇಳಿಲ್ಲ. ನನಗಿಷ್ಟ ಆದವ್ರಿಗೆ ನನ್ನ ಗೋಲ್ಡ್ ಆಗಲಿ, ನನ್ನ ರಿಂಗ್ ಆಗಲಿ, ನಾನು ಏನೋ ಒಂದು ಗಿಫ್ಟಾಗಿ ಕೊಟ್ಟಿದ್ದೀನಿ. ಅದು ಮಾತ್ರ ಅಪ್ಪ ಅಮ್ಮ ಯಾಕೆ ಕೊಟ್ಟೆ ಅಂತ ಒಂದು ಮಾತು ಕೇಳಿಲ್ಲ. ಅಂಥದ್ರಲ್ಲಿ ನೀನು ನನಗೆ ಅಕ್ಕನ ಸಮಾನ. ಚಿಗವ್ವ ಅಂತಾರ ಬೇಡ, ನಿನಗೂ ಸಣ್ಣ ಏಜ್ ಐತಿ, ಚಿಗವ್ವ ಅಂತ ಕರೆಯೋದು ಚಲೋ ಅನ್ಸಲ್ಲ. ಹಾಗಾಗಿ ನಾನು ಅಕ್ಕ ಅಂತ ಕರಿತೀನಿ.
ನನಗೊಂದು ನಕ್ಲೆಸ್ ಇದೆ. ಅಮ್ಮ ಕತ್ತಿಗೆ ಫುಲ್ ಹಾಕಿದ್ರಲ್ಲ, ಲಾಂಗ್ ನಕ್ಲೆಸ್ಗಳು ತುಂಬ ಇದ್ದಾವೆ. ಲಾಂಗ್ ನಕ್ಲೆಸ್ ಬೇಕಂದರೆ ಲಾಂಗ್ ನಕ್ಲೆಸ್ ತೊಗೋ, ಅದು ಜಾಸ್ತಿ ಇದೆ, ಹತ್ತು ಗ್ರಾಮದ್ದದು. ನಿಂಗೆ ಯಾವ್ದು ಬೇಕೋ ಅದು. ಇನ್ನೊಂದು ಶಾರ್ಟ್ ಇದೆ, ಅದು ನಾಲ್ಕೂವರೆ ಗ್ರಾಮದ್ದೈತೆ. ಅಂದರೆ ನಾಲ್ಕೂವರೆ ಏನಂತಾರೆ ನಂಗೆ ಅಷ್ಟೊಂದು ಗೊತ್ತಾಗಲ್ಲ. ಒಂದು ತೊಲಿ ಮೇಲೆ ನಾಲ್ಕು ನಲ್ವತ್ತು ಗ್ರಾಮಿಂದು, ಹ್ಞೂ ಸಾರಿ ನಲ್ವತ್ತು ಗ್ರಾಮಿಂದು ಐತೆ. ಅದು ಬೇಕಂದರೆ ತಗೋ, ನಲ್ವತ್ತು ಗ್ರಾಮ ಆಮೇಲೆ ಐದುನೂರು ಅದ್ರ ಮೇಲೆ, ಅಂದರೆ ನಾಲ್ಕೂವರೆ ತೊಲೆ ಇದೆ ಅದು ಇದೆ, ನೀನು ಅದನ್ನು ತೊಗೋಬೋದು. ನಿಂಗೆ ಯಾವ್ದು ಬೇಕೋ ಅದು ಬಂದು ನೋಡ್ಬಾ, ನಾನು ಕೊಡ್ತೀನಿ. ಸುಮ್ಮನೆ ಅದು ಇದು ಅಂತ ಹ್ಞೂ ಬೇಡ ಅನ್ನೋಕೆ ಹೋಗಬೇಡ. ಸುಮ್ಮನೆ ನಿಮ್ಮ ಅಣ್ಣನ ಕೇಳೋದು, ಸಾರಿ ನಿಮ್ಮ ತಮ್ಮನ ಕೇಳೋದು, ಅವ್ನು ಬೇಡ ಅನ್ನೋದು, ಇದೆಲ್ಲ ಯಾಕೆ ಬೇಕು? ಅಪ್ಪ ಅಮ್ಮ ಕೇಳಿದ್ರೆ ಅವ್ರಿಗೆ ಉತ್ತರ ನಾನು ಕೊಡ್ತೀನಿ. ನಾನು ಅಕ್ಕನ ನಾನು ಕೊಟ್ಟೇನಿ, ನೀವೇನು ಕೇಳ್ತೀರಾ ಅಂತ ಹೇಳಕ್ಕೆ. ಹ್ಞೂ ನೀನು ಬೇಡ ಅನ್ಬೇಡ. ನೀನು ಒಳ್ಳೆ ಮನಸ್ಸು ನನಗೆ ಗೊತ್ತು, ನೀನು ಯಾರ್ದು ಏನೂ ಹಂಗೆ ಹಂಗಲ್ಲಿ ಇರೋದಿಲ್ಲ, ಯಾರ್ದು ಏನೂ ನೀನು ತೊಗೊಂಡು ಇಟ್ಕೊಳ್ಳೋದಿಲ್ಲ ಅಂತ. ಆದ್ರೆ ನಿಂದು ನಿಮ್ಮ ಅಣ್ಣ ನಿಮ್ಮ ತಮ್ಮ ಈಗ ಅಡವಿಟ್ಟಿರುವಾಗ ಅದು ಬಿಡಿಸಿದ ಮೇಲೆ ನೀನು ನಾನೇ ತೊಗೋತೀನಲ್ಲ, ನೀನು ನನಗೆ ಕೊಟ್ಟಂಗೆ ಆಗುತ್ತೆ. ಚೈನ್ ಬೇರೆ ಇದೆ, ನಕ್ಲೆಸ್ ಬೇರೆ ಇದೆ, ಆಯಿತು ಸರಿ ಆಯಿತು, ನೀನೇನು ಇದು ಮಾಡ್ಕೋಬೇಡ. ಚೈನ್ ಹಾಕಿ ಮತ್ತು ನಿನ್ನ ನಕ್ಲೆಸ್ ಹಾಕಿ ಇದನ್ನು ನಾಲ್ಕೂವರೆ ತೊಲೆದು ದೊಡ್ಡ ನಕ್ಲೆಸ್ ಮಾಡಿಸ್ಕೊಟ್ರು ನಮ್ಮನೆ ಅಂತ ಹೇಳಿದರೆ ನಿಮ್ಮ ಅತ್ತೆ ಮಾವನ ಖುಷಿ ಆಗ್ತಾರೆ. ಈಗ ನಿಮ್ಮ ವಾರ್ಗಿತ್ತಿ ದೊಡ್ಡ ಶ್ರೀಮಂತೆ ಅಂತ ಹೇಳ್ತಾರೆ, ಆಕಿ ಸಾಕಷ್ಟು ಗೋಲ್ಡು ಅದು ಇದು ಎಲ್ಲ ಹಾಕೊಂಬಂದಿರ್ತಾಳೆ. ಆಕಿ ನಿನ್ನ ಮುಂದೆ ಮೆರಿತಿರ್ತಾಳೆ ಅಂದ್ರೆ ನೀನು ಯಾಕೆ ಇದು ಮಾಡ್ತೀಯ? ನನ್ನ ಹತ್ರ ಒಂದು ಇಯರಿಂಗ್ಸ್ ಇದೆ, ಒಂದು ಇಯರಿಂಗ್ಸು ನಿಂಗೆ ಲಾಂಗ್ ಲಾಂಗ್ ಬೇಡ ಶಾರ್ಟ್ ನಕ್ಲೆಸ್ ಕೊಡ್ತೀನಿ, ನೋಡ್ತಾ ಇರು. ಬರ್ತೀನಿ, ತೊಗೊಂಡು ಬರ್ತೀನಿ ಇರು, ಹಾಕ್ತೀನಿ ನಿನ್ನ ಕತ್ತಲ್ಲಿ.
ಅಲ್ಲ ಬೇಡ ಅಂತಂದ್ರು ಈಕಿ ತರಕ ಹೋದ್ಲಲ್ ಬೇ.
ಇನ್ನೇನು ಮಾಡ್ತೀವ, ನಿಮ್ಮ ತಮ್ಮನ ಹೆಂಡತಿ ಪ್ರೀತಿಯಿಂದ ಕೊಡ್ತಾಳೆ ಅನ್ನತ್ತಾಳ, ಇಟ್ಕೋ ನೋಡೋಣ. ಹ್ಞೂ
ಹ್ಞೂ
ಲಕ್ಷ್ಮಿ,
ಇಷ್ಟು ದೊಡ್ಡ ನಕ್ಲೆಸ? ಅಯ್ಯೋ ನನ್ನ ಕತ್ತಿಗೆ ವಜ್ಜೆ ಆಗುತ್ತೆ.
ಏನು ವಜನ್ ಆಗಲ್ಲ, ಹಾಕೊಳ್ಳೋದು ತೆಗೆದಿಡೋದು. ಇದನ್ನು ನೋಡಿದ್ರೆ ನಿಮ್ಮ ಅತ್ತೆ ಮಾವನ ಕಣ್ಣು ಗರಗರ ಗರಗರ ಗರ ತಿರುಗುತ್ತೆ, ಗರಗರ ತಿರುಗಿಸಿ ಕನ್ನ ಅಂತ ಇರುತ್ತಲ್ಲ ಹಂಗೆ. ಏನು ಹಾಕೋ. ಹ್ಞೂ ಈಗ ನೋಡು,
ಇಷ್ಟು ದೊಡ್ಡ ನಕ್ಲೆಸ, ಇಷ್ಟು ದೊಡ್ಡ ಕಿವ್ಯಾನು ನಂಗೆ ಬ್ಯಾಡಿತ್ತು. ಅಲ್ಲ ನಿಮ್ಮ ಹತ್ರ ಇದನ್ನ ಇಸ್ಕೊಂಡು ಹೋಗಿ ನಾನು ಹಾಕೊಳ್ಳೋದು ಸರಿ ಅನ್ಸಲ್ಲ ಅಂತ ಅನ್ಸಾಕತೈತೆ ನನಗೆ. ಬೇಡ, ನನಗೆ ನಂದೇ ಇರಲಿ, ಬೇಡ ತಗೊಳ್ಳಿ ನನಗೆ.
ನೋಡು. ಅಲ್ಲ, ನಿನಗೆ ಇಸ್ಕೊಳಕ್ಕೆ ಇಷ್ಟ ಇಲ್ಲ ಅಂತ ನಿನ್ನ ಮಖ ನೋಡಿರೋ ಗೊತ್ತಾಕೈತಿ. ಯಾರಾದರೂ ಕೊಡಗೊಡ್ದ ನಾದ್ನಿ ಸಿಕ್ಕರೆ ಸಾಕು ಅಂತ ತತ ಅಂತ ಇಸ್ಕೊಂಡು ಹೋಗೋರು ಇರ್ತಾರೆ. ಆದರೆ ನಿನ್ನ ಮಖ ನೋಡಿದ್ರೆ ಗೊತ್ತಾಕೈತಿ ನೀನು ಎಷ್ಟು ಒಳ್ಳೆಕಿದಿ ಅಂತ. ಯಾವತ್ತಿದ್ರೂ ನೀನು ನನ್ನ ಅಕ್ಕನ ಸ್ಥಾನ ಸ್ಥಾನದೊಳಗಿರ್ತೀಯ. ಏನು ನೀನೇನು ಆ ಥರ ತಿಳ್ಕೊಬೇಡ, ನನ್ನ ಅಕ್ಕ ಇದ್ದಂಗೆ ಪ್ರೀತಿಯಿಂದ ಕೊಡ್ತಾಯಿದ್ದೀನಿ. ಇದು ನಮ್ಮ ಮದುವೆ ಆದದಕ್ಕೆ ನಿನಗೆ ಗಿಫ್ಟು. ಹೆಣ್ಮಗಳು ಕಣ್ಣೀರು ಹಾಕ್ಕೊಂಡು ತವ್ರ ಮನೆಯಿಂದ ಹೋಗಬಾರ್ದು, ಖುಷಿಯಾಗಿ ಹೋಗಬೇಕು. ಅತ್ತೆ, ನಾನು ಅವತ್ತು ಸೀರೆ ತೊಗೊಂಡಿದ್ನಲ್ಲ, ಆ ಸೀರೆನ ಇವಳು ಮತ್ತು ಅದು ಇವ್ರ ಯಜಮಾನ್ರಿಗೆ ಬಟ್ಟೆ ಬರೆ ಇದೆ, ಅದು ನಮ್ಮ ಅಪ್ಪ ಅಮ್ಮನ ತೊಗೊಂಬಂದಿದ್ರ. ಇವ್ರ ಯಜಮಾನ್ರು ಬಂದು ಕೊಡ್ಬೇಕನ್ನತ್ತಿರ ಬಂದೇ ಇಲ್ಲಲ್ಲ, ಅದಕ್ಕೆ ಇವ್ರ ಯಜಮಾನ್ರಿಗೆ ಕೊಟ್ಟು ಉಡಿ ಹಾಕಿ ಮತ್ತು ಮಂಜುಗೆ ಹೇಳಿ, ಇವ್ರಿಗೆ ಕೆಲಸ ಭಾಳ ಇದೇನೋ ಆಗಲ್ಲ ಅಂತ ಇದಾರೆ, ಬಲವಂತ ಯಾಕೆ ಮಾಡೋದು, ಮಂಜುಗೆ ಹೇಳಿ ನಮ್ಮದೇ ಕಾರ್ ಇದೆಯಲ್ಲ ಮನೇಲಿ ಹೆಂಗೂ ತೊಗೊಂಡು ಹೋಗಿ ಬಿಟ್ಟು ಬರ್ತಾನೆ.
ಅಯ್ಯೋ ಇಲ್ಲ, ಅವರು ನಾನು ಶಾಪಿಂಗ್ ಹೊಂಟಿದ್ದೀವಿ. ನಾನು ಏನಂತ ಹೇಳಿದ್ದೆ ಮುಂದೆ ಹೇಳಿಲ್ಲನ?
ಎದಕ್ಕೆವ ಈಗ ಎದಕ್ಕೆ ಮದುವೆಯಾಗಿ ಇನ್ನೂ ಎರಡು ದಿನ ಆಗಿಲ್ಲ, ಹೊರಗೆ ಹೋಗ್ಬಾರ್ದು, ಹಸಿ ಮೈ ಇರ್ತೈತಿ ಈಗ, ಈಗ ಹೊರಗದು ಅಡ್ಡಾಡ್ಬಾರ್ದು ಏನು, ಇನ್ನೊಂದು ವಾರ ಹೋಗಲಿ ಅವಾಗ ಹೋಗುವಂತ್ರಿ. ಈಗೆಲ್ಲ ಹೊರಗೆ ಅಡ್ಡಾಡ್ಬಾರ್ದು, ದೇವಸ್ಥಾನಕ್ಕೆ ಮಂದಿಯವ್ರಿಗೆ ಹೋಗಿ ಬರೋವರೆಗೂ ಎಲ್ಲೂ ಹೋಗ್ಬಾರ್ದೇನು?
ಅಯ್ಯೋ ಇಲ್ಲ ಅತ್ತೆ, ನಾನು ಸ್ವಲ್ಪ ಶಾಪಿಂಗ್ ಮಾಡಬೇಕು. ನಾನು ಬರುವಾಗ ಬಟ್ಟೆ ಬರೀ ಏನು ಜಾಸ್ತಿ ತೊಗೊಂಬಂದಿಲ್ಲ, ಅದಕ್ಕೆ ನಾನು ಸ್ವಲ್ಪ ಡ್ರೆಸ್ಸು ಅದು ಇದು ತೊಗೋಬೇಕು ನಾನು. ಮತ್ತಿಲ್ಲ ಅಂದ್ರೆ ನಾನು ಈ ಥರ ಸೀರೆನೇ ಉಟ್ಕೊಂಡು ಕುಂಡಿರ್ಬೇಕಾಕತಿ. ನಂಗೆ ಇದು ಬೇರೆ ನಿಮ್ಮ ಸೀರೆ ನನಗೆ ಉಟ್ಕೊಳಕ್ಕೆ ಆಗ್ತಾನೆ ಇಲ್ಲ, ಕಾಟನ್ ಸೀರೆ ಐತೆ, ಒಂಥರ ನಂಗೆ ಕಂಫರ್ಟೇಬಲ್ ಆಗತ್ತಿಲ್ಲ ಅತ್ತಿ. ನಾನು ಮಾತ್ರ ಬೇರೆ ಸೀರೆನೇ ತೊಗೋಬೇಕು. ಇವ್ರಿಗೆ ಹೇಳಿದ್ದೀನಿ ಮಾರ್ಕೆಟಿಗೆ ಹೋಗೋಣ ಅಂತೇಳಿ.
ಅಲ್ಲ, ಅವೇನು ಕೆಲ್ಸಕ್ಕೆ ಹೋಕ್ಕನ ಬಗ್ಸಿಗೆ ಹೋಕ್ಕನ? ಹಾಂ, ಈ ಸಾಲ ಮುಗೀತು, ಮುಗಿಗುಡ್ದ ಅಂದ್ರೆ ನೀ ಮದುವೆ ಆದಿ, ಇನ್ನು ಎಲ್ಲಾರ ಕೆಲಸ ಹತ್ಬೇಕು ಅವ. ಅವ ಕೆಲಸ ಹತ್ತಿ ಅವ ದುಡಿಯಾಕತ್ ಮೇಲೆ ನೀ ತೊಗೊಳದವ. ಈಗ ಯಾರು ಕೊಡಬೇಕು? ನಮ್ದು ನೋಡ್ರ ಮದುವೆ ಮಾಡಿ ಸಾಲ ಹರಿದೈತಿ, ಅದನ್ನು ಹರಿಬೇಕಾರೆ ಇನ್ನು ನಾವು ಸಾಯ್ತೇವೆ ಯಾಂಬಲ್ ಅಂಥದ್ರಾಗ ಈಗ ಇದು ಅದು ಶಾಪಿಂಗ್ ಇದು ಶಾಪಿಂಗ್ ಅಂದ್ರೆ ರೊಕ್ಕ ಯಾರು ಕೊಡ್ತಾರು?
ಅಯ್ಯೋ ಅತ್ತಿ, ರೊಕ್ಕ ಯಾರು ಕೊಡ್ತಾರಂದ್ರೆ ಅವ್ರ ಕೆಲ್ಸಕ್ಕೆ ಹೋದ್ಮೇಲೆ ಅವ್ರು ಕೊಟ್ಟೆ ಕೊಡ್ತಾರ. ಈಗ ಅವ್ರ ಕೆಲ್ಸಕ್ಕೆ ಹೋಗಲ್ಲ, ಮಾವ ನೀವು ಕೊಡಬೇಕು, ಮತ್ತೆ ಬೇರೆ ಯಾರು ಕೊಡ್ತಾರ? ಇದೇನಿದು ಲಕ್ಷ್ಮಿ ಅಕ್ಕನ ಕೊಳ್ಳಲ್ಲಿ ಮಿನ ಮಿನ ಅನ್ನಕತ್ತೈತಿ. ಅಯ್ಯೋ ಲಕ್ಷ್ಮಿ ಅಕ್ಕ, ಏನಿದು ಇಷ್ಟು ದೊಡ್ಡ ನಕ್ಲೆಸ್ ಯಾವಾಗ ತಗೊಂಡೆ? ಅಯ್ಯೋ ಜುಮ್ಕಿ, ಏನು ಏನಿಲ್ಲ ಅಂದ್ರೂ ದೀಡ್ ತೊಲೆ ಇರ್ಬೋದು ಜುಮ್ಕಿ. ಹ್ಞೂ ಈ ಜುಮ್ಕಿ ಈ ನಕ್ಲೆಸು ಎಲ್ಲ ಈ ಐಶ್ವರ್ಯ ಅಂದ್ರು, ಅವಳೇ ಬೇಡ ಬೇಡ ಅಂದ್ರೆ ಬಲವಂತವಾಗಿ ಕೊಡ್ತಾ ಇದ್ದಾಳೆ. ಹ್ಞೂ ಕೊಟ್ಟು ಗಂಡನ ಮನೇಲಿ ಹೆಸರು ಮಾಡ್ಕೋಬೇಕಲ್ಲ, ನಾನು ಸಾವ್ಕಾರ ಮನೆಯಿಂದ ಬಂದಿದ್ದೀನಿ ಅಂತ ಹೇಳಿ ಹೆಸರು ಮಾಡ್ಕೊಳಕ್ ಕೊಡಾಕತ್ತಾಳ ಲಕ್ಷ್ಮಿ. ನಂಬಿ ನೀನು ಇಸ್ಕೋಬೇಡ, ಆಮೇಲೆ ನಾನು ಕೊಟ್ಟಿದ್ದೀನಿ ಅನ್ನೋ ಮಾತು ಬರುತ್ತೆ. ನಾನು ಹೇಳೋದು ಕೇಳು, ನೀನು ನಂಬಿ ಇಸ್ಕೊಂಡೆ ಅಂದ್ರೆ ನಾನು ಈ ನಕ್ಲೆಸ್ ಕೊಟ್ಟೆ, ನಾನು ಈ ನಕ್ಲೆಸ್ ಕೊಟ್ಟೆ, ನಂದೇ ಇಸ್ಕೊಂಡಾಳ, ಎಲ್ಲರೂ ಹಾಕೊಂಡಲ್ಲಿ ಇದು ನಂದೇ, ಇದು ನಂದೇ, ನಾನೇ ಕೊಟ್ಟೆನಕಿ ಅಂತ ಮಾತು ಬರ್ತೈತಿ. ಬೇಡ, ನಿಂದು ಏನಾಯ್ತು ಅದು ನಿನಗಿರ್ಲಿ. ಅಲ್ಲ, ಇವಳ ಹತ್ರ ಇಸ್ಕೊಂಡು ತೊಗೊಂಡು ಹಾಕೊಳ್ಳೋಂಥದ್ದು ನಿನಗೇನು ಕಮ್ಮಿ ಆಗೈತಿ? ಬೇಡ ಲಕ್ಷ್ಮಿ, ಕೊಟ್ಬಿಡು ಆಕಿಗೆ.
ಲಕ್ಷ್ಮಿ ಅಕ್ಕ, ನಂದು ಅಷ್ಟು ಸಣ್ಣ ಬುದ್ಧಿ ಇಲ್ಲ. ನಾನು ಯಾವತ್ತೂ ಇನ್ನು ಮುಂದೆ ಇದು ನಿನಗೆ ಕೊಟ್ಟಿದ್ದೇನೆ ಅಂದ ನಿಂದೇ ಸೊತ್ತು. ನಂದು ನಾ ಕೊಟ್ಟಿದ್ದೇನೆ ಅನ್ನೋ ಅನ್ನೋದು ನನ್ನ ಬಾಯಿಂದ ಯಾವತ್ತೂ ಬರೋದಿಲ್ಲ, ನನ್ನ ಸಾಯೋವರೆಗೂ ಬರೋದಿಲ್ಲ. ನಂದು ಅಂಥ ಗುಣ. ನಾನು ಯಾವತ್ತೂ ಯಾರ ಮುಂದೆನೂ ಇದು ನನ್ನ ನಕ್ಲೆಸು ಅಂತ ಹೇಳ್ಕೊಳ್ಳೋದು ಇಲ್ಲ. ಇದು ನಿನಗೆ ಕೊಟ್ಟ ಮೇಲೆ ನಿಂದೇ ಸ್ವಂತ. ಏಕೆ ನಿನ್ನ ನಕ್ಲೆಸು ನನ್ನ ಗಂಡ ಮದುವೆಗಂತ ಅಡ ಇಟ್ಟಿದ್ದಾನಲ್ಲ, ಅದು ಇವ್ರ ಮದುವೆಗೆ ಅಡ ಇಟ್ಟಿರೋದು. ನಮ್ಮ ಮದುವೆಗೆಲ್ಲ ಕರೆಕ್ಟಾಗಿ ಶಾರ್ಟ್ ಆಗಿತ್ತು, ಸೆಟ್ ಆಗಿತ್ತಲ್ಲ ರೊಕ್ಕ ಎಲ್ಲ. ಇವ್ರ ಮದುವೆ ನಡಕ ಮಧ್ಯೆ ಬಂದಿರೋದಕ್ಕೆ ನಿನ್ನ
ನಕ್ಲೆಸು ಒತ್ತಿ ಇಟ್ಟಿರೋದು. ಇವ್ರ ಮಧ್ಯೆನೇ ಮದುವೆ ನಡಕ್ಕೆ ಬರ್ದಿದ್ರೆ ನಮ್ದಷ್ಟೇ ಮದುವೆ ಮುಗ್ದು ಹೋಗ್ತಿತ್ತು. ಇವ್ರಿಗೆಲ್ಲ ಒಡವೆ ಅದು ಇದು ಮಾಡ್ಸಕ್ಕಂತನ ಇದಾಯಿತು. ಈಗ ಅದು ಅವ್ರಿಗೆ ಯಾರೂ ಇಲ್ಲ ಅಷ್ಟೇ. ಏನು ತಿಳ್ಕೊಬೇಡ ನೀನು, ಅವ್ರು ಹೇಳಿದ ಮಾತು ತಲೆನೇ ಕೆಡಿಸ್ಕೊಬೇಡ. ನೀನು ಇದನ್ನು ಹಾಕೋ ಅತ್ತಿ, ಅವ್ರದ್ದು ಆಕೆಗೆ ಉಡಿ ಹಾಕ್ರಿ. ಈ ಮಂಜು ಹೋಗಿ ಬಿಟ್ಟು ಬರ್ತಾನೆ, ನಾನು ಹೇಳ್ತೀನಿ. ಮಂಜು, ಮಂಜು,
ವೈನಿ ರೀ,
ಮಂಜು, ಇವತ್ತ ಲಕ್ಷ್ಮಿ ಊರಿಗೆ ಹೋಗ್ತಾನೆ ಅನ್ನತ್ತಾಳ, ಅದಕ್ಕೆ ನೀನು ಮತ್ತೆ ಹೋಗಿ ಬಿಟ್ಟು ಬಂದ್ಬಿಡು. ಒಬ್ಬಕ್ಕೆ ಏನು ಹೋಗ್ತಾಳ ಹೆಣ್ಣು ಮಗಳು, ಯಾವತ್ತೂ ತವ್ರ ಮನೆಯಿಂದ ಬರಬೇಕಾದ್ರೂ ಕರಿಯಕ್ಕೆ ಹೋಗಬೇಕು. ಅನಿವಾರ್ಯ ಪ್ರಸಂಗ ಅವ್ರ ಗಂಡಗ ಕರಿಯಕ್ಕೆ ಬಂದ ಆಕೆ ಹೋಗ್ತಾಳ, ಇಲ್ಲ ಅಂದ್ರೆ ಕಳ್ಸಕ್ಕೆ ಹೋಗಬೇಕು. ಒಬ್ಬೊಬ್ಬಕ್ಕೇನು ಹೆಣ್ಣು ಮಗಳನ್ನ ಹಂಗೆ ಕಳಿಸ್ಬಾರ್ದು ಅಣ್ಣ, ಅದು ನಿಮಗೆ ಗೊತ್ತಿಲ್ಲ ಅಂತ ಅನ್ಸುತ್ತೆ. ಇನ್ನು ಮುಂದೆ ನಮ್ಮನ್ನಾರು ನೋಡಿ ಕಲ್ಕೊಳ್ಳಿ. ಈಗ ನಾವು ಹೋಗ್ಬೇಕಂದ್ರೆ ನಮ್ಮ ಅಪ್ಪ ಅಮ್ಮ ಕರಿಯಕ್ಕೆ ಬರ್ಬೇಕಾ, ನಾವು ಅಲ್ಲಿಂದ ಬರ್ಬೇಕಂದ್ರೆ ನೀವು ನಮ್ಮನ್ನು ಕರಿಯಕ್ಕೆ ಬರಬೇಕು. ಇದು ಪದ್ಧತಿ ಇರ್ತೈತಿ. ಈಗ ಆಕಿ ಬರೋದು ಒಬ್ಬಾಕೆ, ಹೋಗೋದು ಒಬ್ಬಾಕೆ ಅಂದ್ರೆ ಆಕಿ ಗಂಡ ಮನೇಲಿ ಆಕಿಗೆ ಅವಮಾನ ಮಾಡತ್ತಾರ. ಅದಕ್ಕೆ ಬೇಡ, ಆಕಿನ ಹೋಗಿ ನಮ್ಮದೇ ಕಾರ್ ಗಾಡಿ ಐತಲ್ಲ, ತೊಗೊಂಡು ಹೋಗಿ ಹ್ಞೂ ಕಳಿಸ್ಬಾ. ಅಷ್ಟು ಮೀರಿ ನೀವು ಶಾಪಿಂಗೇ ಹೋಗ್ಬೇಕಂದ್ರೆ ನೀನು ಕಳಿಸ್ ಬರೋಕೆ ಎರಡು ತಾಸು ಬೇಕಾ ಇಲ್ಲಿ? ಹ್ಞೂ ಒಂದು ಸ್ವಲ್ಪ ಕುಂತು ಮಾತಾಡಿ ಬಂದೇನಂದ್ರೆ ಒಂದು ಮೂರು ತಾಸು ಬೇಕು. ಈವ್ನಿಂಗು ಟೈಮು ಖಾಲಿನೇ ಇರ್ತೀಯ, ನಮ್ಮದೇ ಕಾರ್ ಇದೆ, ತೊಗೊಂಡೋಗಿ ಗಂಡ ಹೆಂಡತಿ ಶಾಪಿಂಗ್ ಮಾಡ್ಕೊಂಬರ್ರಿ. ಹ್ಞೂ ನಂದೇನು ಅಬ್ಜೆಕ್ಷನ್ ಇಲ್ಲ. ಪಪ್ಪ ನಾಳೆ ಹೋಯ್ತಾರೆ ಕಾರು.
ಶಾಪಿಂಗಾ? ಯಾವ ಶಾಪಿಂಗ್ ಹೋಗೋನು? ಎಲ್ಲೂ ಇಲ್ಲ ವೈನಿ, ನನ್ನಂತ್ರ ಇಲ್ಲಿ ರೊಕ್ಕ ಬರಬೇಕು. ಪಾಪ ಅಪ್ಪ ಅವ್ವನ ಮದುವೆ ಮಾಡಿ ಎಲ್ಲ ಖಾಲಿಗೈ ಆಗ್ಯಾರ. ನಾನು ಈಗ ಎಲ್ಲಾರ ಕೆಲಸ ಹುಡ್ಕ್ಬೇಕನ್ನಿ. ಅಣ್ಣನ ಮತ್ತು ನಮ್ದು ಅಂಗಡಿಗೆ ಬಾ ಅನ್ನಕತ್ತಾನ. ಬೇರೆದವ್ರು ಯಾಕೆ ಸುಳ್ಳು, ನಮ್ದು ಅಂಗಡಿಗೆ ನೀನೇ ಬಾ, ನಿನಗೆ ಪಗಾರ ಕೊಡ್ತೀನಿ ಅನ್ನತ್ತಾರ. ನೋಡೋಣ, ನನಗೆ ಎಲ್ಲಾರ ಸಿಗೋವರೆಗೂ ಈಗ ಅಣ್ಣನ ಅಂಗಡಿಗೆ ಹೋಗ್ತೀನಿ. ನನಗೆ ಬೇರೆ ಕಡೆ ಕೆಲಸ ಎಲ್ಲಾದರೂ ಸಿಕ್ತಂದ್ರೆ, ನಾನು ಮಾಡಿರೋ ಇದಕ್ಕೆ ಕಲ್ತಿರೋ ಇದಕ್ಕೆ ನನಗೆ ಬೇರೆ ಕಡೆ ಎಲ್ಲಾದರೂ ಸಿಕ್ತಂದ್ರೆ ನಾನು ಮತ್ತು ಹೊರಗಡೆ ಹೋಗ್ತೀನಿ. ಅಲ್ಲಿವರೆಗೂ ಈಗ ಅಣ್ಣನ ಹತ್ರನೇ ಕೆಲ್ಸಕ್ಕೆ ಹೋಗ್ತೀನಿ.
ಅಲ್ರಿ, ಈಗ ನೀವು ಕಳ್ಸಕ್ ಹೋದ್ರೆ ಬರೋ ಸಂಜೆ ಆಗುತ್ತೆ. ನನಗೆ ಬಟ್ಟೆ ಬೇರೆ ಬೇಕಲ್ವಾ? ನಿನ್ನೆಯಿಂದ ಇದೇ ಬಟ್ಟೆಲಿ ಇದ್ದೀನಿ.
ಅಯ್ಯೋ, ಇಲ್ಲೇ ಅಮ್ಮಂದು ಇರುತ್ತೆ, ಉಟ್ಕೋ ಸೀರೆ. ಹಾಂ, ನಾನು ಅಕ್ಕನ ಬಿಟ್ಟು ಬರ್ತೀನಿ. ಮತ್ತು ಅಕ್ಕ ಒಬ್ಬಾಕೆ ಹೋಗೋದಾ? ಬರುವಾಗ ಒಬ್ಬಾಕೆ ಬಂದಾಳ, ಅವ್ರ ಮನೇಲಿ ಬೈತಾ ಇದ್ರಂತ ಪಾಪಕ್ಕಿ ಹೇಳಿ ಅತ್ತಿದಾಳೆ. ಈಗ ನಾನು ಬಿಟ್ಟು ಬರ್ತೀನಿ, ಹೆಂಗೋ ಕಾರ್ ಇದೆಯಲ್ಲ, ನಾನು ಬಿಟ್ಟು ಬರ್ತೀನಿ ತೊಗೊಳ್ಳಿ ಬನ್ನಿ. ಅವ್ವ, ನಾನು ಅಕ್ಕನ ಬಿಟ್ಟು ಬರ್ತೀನಿ, ನೀವೇನು ಮಾಡೋದೈತಿ ಮಾಡಿರಿ, ನಾನು ಸ್ವಲ್ಪ ರೆಡಿಯಾಗಿ ಬರ್ತೀನಿ.
ಆಯ್ತು ತಗೊಳಪ್ಪ, ಅಷ್ಟೇ ಮಾಡಿಬಿಟ್ಟು ಅವ್ರ ಮನ್ಯಾಗ ಹೇಳಿ ಹಾಂ ಒಂದಿಷ್ಟು ಹಣ್ಣು ಹಂಪಲು ಮನ್ಯಾಗಿನ ಮದ್ವೆದು ಚೋಡಾದವು ಉಂಡೆದಾವ ಎಲ್ಲ ಕಟ್ತೀನಿ, ಎಲ್ಲ ತೊಗೊಂಡು ಹೋಗಿ ಕೊಟ್ಟು ಅವ್ರಿಗೆ ನೀವು ಯಾವ ಮದ್ವೆಗೆ ಬರಲೇ ಇಲ್ಲ ಅಂಥೇಳಿ ಆಯರ್ ಕೊಟ್ಟು ಬಂದ್ಬಿಡು.
ಹಾಂ ಸರಿ ಅವ್ವ, ಆಯಿತು.
ಲಕ್ಷ್ಮಿ, ನೀ ರೆಡಿಯಾಗಿ ಹೋಗವ್ವ.
ಹ್ಞೂ ಅದೇನೋ ಅಂತಾರಲ್ಲ, ಅದೇನು ಒಂದು ಬುಟ್ಟಿ ತುಂಬ ಬಂಗಾರ ಐತೆ ಅಂತ ಕೊಟ್ಟು ದಿಮಾಗ್ ತೋರಿಸ್ತಾ ಇದೆಯಾ? ಹಾಂ, ಗಂಡನ ಮನೇಲಿ ನಿಂದು ಬೇಳೆಕಾಳು ಬೇಯಬೇಕು, ಹಿರಿಯತನ ಎಲ್ಲ ನಿನ್ನ ಕೈಗೆ ಸಿಗ್ಬೇಕು ಅನ್ನೋ ಪ್ಲ್ಯಾನಲ್ಲಿ ಇದ್ದೇನೆ. ಹ್ಞೂ
ನಿನ್ನಂಥ ಹೊಲಸು ಬುದ್ಧಿ ನನಗಿಲ್ಲ, ಹಿರೇತನ ನನಗೆ ಬೇಕಾಗೂ ಇಲ್ಲ. ಈಗಾಗಲೇ ಆಲ್ರೆಡಿ ನನಗೊಂದು ದೊಡ್ಡ ಬಿಲ್ಡಿಂಗೇ ಕೊಡಿಸಿದ್ದಾರೆ ನಮ್ಮ ಪಪ್ಪ. ಮತ್ತು ಇರೋ ಆಸ್ತಿನೆಲ್ಲ ನಂದೇ. ಏನಿಲ್ಲ ಅಂದರೂ ಒಂದಿಷ್ಟು ಎಷ್ಟೋ ಕೋಟಿಗಟ್ಟಲೆ ಬಾಳ್ತೈತೆ ನನ್ನ ಆಸ್ತಿ. ಅದರಲ್ಲಿ ಬೇರೆ ನನಗಿಲ್ಲಿ ಬಂದು ಹಿರೇತನ ಮಾಡೋಷ್ಟು ಗರ್ದು ನಂಗೆ ಬಿದ್ದಿಲ್ಲ. ಆಮೇಲೆ ಒಂದು ತಿಳ್ಕೊ,
ನನ್ನ ಹತ್ರ ಕೊಟ್ಟು ನಾನಿಲ್ಲಿ ಹೆಸರು ತೊಗೋಬೇಕು ಅನ್ನೋದು ನನಗೇನಿಲ್ಲ. ನನ್ನ ಹೆಸರು ನಾನು ಹೇಗಿದ್ದೀನಿ ಅನ್ನೋದು ಅತ್ತೆ ಮಾವನಿಗಾಗಲಿ, ನನ್ನ ಗಂಡನಿಗಾಗಲಿ, ನಿನ್ನ ಗಂಡನಿಗಾಗಲಿ ಗೊತ್ತೈತೆ. ಹ್ಞೂ, ನಾನು ಪ್ರೀತಿಯಿಂದ ನನ್ನ ಅಕ್ಕನ ಕೊಟ್ಟಿದ್ದೀನಿ ಅದನ್ನು. ಅದರಲ್ಲಿ ಏನು ಹೆಸರು ತೊಗೊಳೋದಿದೆ? ಹ್ಞೂ, ನೀನು ಅದೇ ರೀತಿ ಇರು, ಎಲ್ಲ ಒಳ್ಳೇದಾಕೈತಿ, ಎಲ್ಲರ ಜೀವನನೂ ಚೆನ್ನಾಗಿ ಹೋಕ್ಕತಿ. ನೀನು ಇದೇ ರೀತಿ ತಿಡ್ಡು ಮಾಡಾಕತ್ರೆ ಒಬ್ಬಂಟಿಗೆ ಜೀವನ ಕಳಿಬೇಕಾಕತಿ, ಹುಷಾರು.
ಹ್ಞೂ, ನಿನ್ನ ಹತ್ರ ನಂದೇನು ಮಾತು, ದುಡ್ಡಿನ ದಿಮಾಕು. ದುಡ್ಡಿದ್ದವ್ರೇನೋ ದೊಡ್ಡ ದಿಮಾಕ್ ಮಾಡಿದ್ರಂತ ಹಂಗಾಯ್ತು.
ಅಯ್ಯೋ, ಇವಳಿಗೇನು ಇಷ್ಟು ಕೆಟ್ಟ ಬುದ್ಧಿ ಐತಿ ಅಲ್ಲ, ಇವಳು ಎಂಥವಳನ್ನ ಸೊಸೆ ಮಾಡ್ಕೊಂಡ್ಬಿಟ್ರತ್ತೆ. ನಮಸ್ಕಾರ ಫ್ರೆಂಡ್ಸ್, ಕತೆ ನೋಡಿದ್ರಲ್ಲ ಹೇಗೆ ಅನಿಸ್ತು ಅಂತ. ಇವತ್ತು ನಾವು ರಜಕ್ಕಂತ ತವ್ರ ಮನೆಗೆ ಬಂದಿದ್ವಿ. ಇವತ್ತು ನಮ್ಮೂರಿಗೆ ನಾನು ಪಾರಿಶ್ವಾಡಕ್ಕೆ ಹೋಗಾತೇನಿ. ಸೊ ಯಾರಿಗಾದ್ರೂ ಸೀರೆ ಬೇಕಂದ್ರೆ ಬುಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಒಬ್ಬರು ನಾನು ಟಿಶ್ಯೂ ಸ್ಯಾರಿ ತೋರಿಸಿದ್ನಲ್ಲ, ಗೋಲ್ಡನ್ ಟಿಶ್ಯೂ ಸ್ಯಾರಿ, ಅದೇ ಸೇಮ್ ಸ್ಯಾರಿನೇ, ಅದೇ ಸೇಮ್ ಕ್ವಾಲಿಟಿ, ಸೇಮ್ ಬಾರ್ಡ್ರೆ. ನಾನು ಬರೀ ನಿಮಗೆ ಸೆವೆನ್ ಹಂಡ್ರೆಡು ಅಂದರೆ ಆಫರಲ್ಲಿ ಸಿಕ್ಸ್ ಹಂಡ್ರೆಡ್ ಅಂತ ಹೇಳಿದ್ದೆ. ಸೆವೆನ್ ಹಂಡ್ರೆಡು ಸಿಕ್ಸ್ ಹಂಡ್ರೆಡು ಕೊಡ್ತೀನಿ ಅಂತಂದರೆ ನನ್ನ ಹತ್ರ ಯಾರೂ ತೊಗೋತಲ್ಲ. ನಿಮ್ಮ ಹತ್ರ ಕಾಸ್ಟ್ಲಿ ರೀ ಕಾಸ್ಟ್ಲಿ ರೀ ಅಂತ ಇದ್ದೀರಾ. ಇಲ್ಲಿ ಒಬ್ರು ನೋಡಿ ಒಂಬತ್ತು ನೂರ ಐವತ್ತು ರೂಪಾಯಿಗೆ ಅದೇ ಸೀರೆ ಮಾರ್ತಾ ಇದ್ದಾರೆ. ಅವ್ರ ಹತ್ರ ಮುಗಿ ಬಿದ್ದು ತೊಗೊಳಕತ್ತಾರೆ. ಅಂದ್ರೆ one to three to double ಹಾಕ್ತಾರೆ ನಿಮ್ಗೆ ರೇಟು. ಅಂಥವರೇ ಬೇಕು ನಿಮಗೆ. ನಮ್ಮಂಥವ್ರು ಪಾಪ ಬಡವರು ಏನೋ ಸೀರೆ ಬಿಸ್ನೆಸ್ ಮಾಡಿ ಒಂದು ಏನೋ ಒಂದು ನಾವು ಸಾಧನೆ ಮಾಡ್ಬೇಕು ಅನ್ನೋರು ನಮ್ಮನ್ನು ಬೆಳೆಸಲ್ಲ. ನೀವು ಬೆಳೆದವ್ರ ಹತ್ರನೇ ಬೆಳೆಸ್ ಬೆಳೆಸ್ತಾ ಇರ್ತೀರ, ಬೆಳೆಸಿ ಬೆಳೆಸಿ ಅವ್ರನ್ನೇ ಬೆಳೆಸಿ. ಆದರೆ ನನ್ನ ಕತೆ ಮಾತ್ರ ನೋಡ್ತಾ ಇದ್ದಿಲ್ಲ. Thank you so much ಅಂತ ಹೇಳ್ತೀನಿ. ನಾನು ಮಾರೋ ರೀಸನಬಲ್ ರೇಟಲ್ಲಿ ಇರುತ್ತೆ ಸೀರೆಗಳು. ಒಂದು ಸೀರೆಗೆ ನನಗೆ ಐವತ್ತು ರೂಪಾಯಿ ಮಿಕ್ಕಿದ್ರೆ ಸಾಕು, ಶಿಪ್ಪಿಂಗ್ ಚಾರ್ಜು ಫ್ರೀ ಇಟ್ಟು ಐವತ್ತು ರೂಪಾಯಿ ಮಿಕ್ಕಿದ್ರೆ ಸಾಕು ಅಂತ ತೋರಿಸ್ತಾ ಇರ್ತೀನಿ. ಸೀರೆ ವಿಡಿಯೋದಲ್ಲಿ ಅವ್ರದ್ದು ಅವ್ರು ಎಷ್ಟು ರೇಟ್ ಇಟ್ಟಿದ್ದಾರೆ, ಯಾವ ಥರ ಸೀರೆ ಇಟ್ಟಿದ್ದಾರೆ ಅನ್ನೋದು ನಿಮ್ಗೆ ತೋರಿಸ್ತೀನಿ. ನನ್ನ ಹತ್ರ ಅದೇ ಸೀರೆ ಆರುನೂರು ರೂಪಾಯಿ ಸಿಗ್ತಾ ಇದೆ, ಅವ್ರ ಹತ್ರ ಅದೇ ಸೀರೆ ಒಂಬತ್ತು ನೂರ ಐವತ್ತು ರೂಪಾಯಿ ಸಿಗ್ತಾ ಇದೆ ನೋಡಿ.
ಕನ್ನಮ್ಮ ಸಾರಿ ಕಲೆಕ್ಷನ್ಗೆ ನೋಡ್ರಿ, ಇವು ಮೈಸೂರು ಸೆಮಿ ಸಿಲ್ಕ್ ಸಾಡಿ ಅದಾವಲ್ಲ, ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿದಾವ. ಮ್ಯಾಂಗೋ ಬಾರ್ಡ್ರ್ ಅದಾವ. ಹದಿನಾಲ್ಕು ನೂರ ಐವತ್ತು ರೂಪಾಯಿ ಇರೋ ಸೀರೆ ನಿಮ್ಗೆ ಹದಿನಾಲ್ಕು ನೂರು ರೂಪಾಯಿ ಕೊಡ್ತಾ ಇದ್ದೀನಿ. ಬೇರೆಯವ್ರ ಕಡೆ ಆದರೆ ಇದೇ ಸೀರೆ ನಿಮ್ಗೆ ಹದಿನೆಂಟು ನೂರು ರೂಪಾಯಿಗೆ ಕೊಡ್ತಾ ಇದ್ದಾರೆ. ಬೇಕಾದರೆ ನೀವು ಓಪನ್ ಮಾಡಿ ನೋಡಿ ಬೇರೆಯವ್ರ ಪೇಜೆಲ್ಲ, ಅವ್ರ ಪೇಜಲ್ಲಿ ನಿಮ್ಗೆ ಹದಿನೆಂಟು ನೂರು ರೂಪಾಯಿ ಸೀರೆ ಸಿಗ್ತಾ ಇದೆ. ನಾನು ಹದಿನಾಲ್ಕು ನೂರ ಐವತ್ತು ರೂಪಾಯಿ ಇರೋ ಸೀರೆನ ಹದಿನಾಲ್ಕು ನೂರು ರೂಪಾಯಿ ಆಫರಲ್ಲಿ ಕೊಡ್ತಾ ಇದ್ದೀನಿ. ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾರಂತ nine zero three six double eight two five zero ಒನ್ಗೆ ಕರೆ ಮಾಡಿ, ಇಲ್ಲ ವಾಟ್ಸಪ್ ಮೂಲಕ ಮೂಲಕನೂ ನೀವು ಸ್ಕ್ರೀನ್ಶಾಟ್ ಹೊಡೆದು ಸೀರೆ ಯಾವ ಕಲರ್ ಬೇಕೋ ಅದನ್ನು ನೀವು ಫೋಟೋನ ಕೇಳ್ಬೋದು. ನಾನು ಫೋಟೋನು ಕಳಿಸ್ತೀನಿ ನಿಮಗೆ. All over India free shipping ಇರ್ತೈತಿ. ಈ ಸಾಡಿ ಪ್ರೈಸ್ ಬಂದು ಮೈಸೂರು ಸೆಮಿ ಸಿಲ್ಕು ಹದಿಮೂರು ನೂರ ಐವತ್ತು ರೂಪಾಯಿ ಇರೋ ಸೀರೆನ ನಿಮ್ಗೆ ಹನ್ನೆರಡು ನೂರು ರೂಪಾಯಿ ಕೊಡ್ತಾಯಿದ್ದೀನಿ. ಸೊ ಯಾರಿಗಾದ್ರೂ ಈ ಸೀರೆಗಳು ಬೇಕಂದ್ರೆ ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣಕತ್ತದಲ್ಲ ನಂಬರ್ಗೆ ಬುಕ್ ಮಾಡ್ಕೊಳ್ಳಿ. ಇದು ಮಧು ಕೊಡೋ ಸಾರಿನೂ ಸೇಮ್ ರೇಟೇ ಐತಿ. ಇಲ್ಲಿ ನೋಡ್ರಿ, ನಿಮ್ಗೆ ಇನ್ನೊಂದು ಸಾಡಿ ತೋರಿಸ್ತೀನಿ. ಇದು ನನ್ನ ಹತ್ರ ಇರೋದು, ನಾನು ಉಟ್ಕೊಂಡು ತೋರಿಸಿದ್ನಲ್ಲ ಅದೇ ಸೀರೆ ಇದು. ಅದೇ ಥರ ಸೀರೆನೇ ಇನ್ನೊಬ್ರು ಮಾರ್ತಾ ಇದ್ದಾರೆ. ಅವ್ರು ನೋಡಿ ಅಲ್ಲಿ ಪ್ರೈಸ್ ಅಂತ ಕೊಟ್ಟಿದ್ದಾರೆ ಕೆಳಗಡೆ ಒಂಬತ್ತು ನೂರ ಐವತ್ತು ರೂಪಾಯಿ ಮತ್ತು ಫ್ರೀ ಶಿಪ್ಪಿಂಗ್ ಅಂತ ಇಟ್ಟಾರ. ನಾ ಕೇವಲ ಆರುನೂರು ರೂಪಾಯಿಗೆ ಮಾರ್ತಾ ಇದ್ದೀನಿ. ಒಂಬತ್ತು ನೂರ ಐವತ್ತು ರೂಪಾಯಲ್ಲಿ ಆರುನೂರು ರೂಪಾಯಲ್ಲಿ ಇದು ಕಾಸ್ಟ್ಲಿ ಅನ್ಸುತ್ತೆ ನಿಮಗೆ. ನೋಡಿ ಅವ್ರ ಹತ್ರ ಎಷ್ಟು ತಗೋತಾರ.